ಹಾಯ್, ಹಲೋ, ನಮಸ್ತೆ. Welcome back to Nice Academy YouTube channel. ನಾನು ನಿಮ್ಮ ಪ್ರೀತಿಯ ರಾಜು ಸರ್. ಎಸ್, ಪಾಲಿಟಿ ಕ್ಲಾಸನ್ನು ರೆಸ್ಯೂಮ್ ಮಾಡ್ತಾ ಇದ್ದೀನಿ. ಧ್ವನಿ ಕೇಳಿಸಿದ್ಯಾ? ಧ್ವನಿ ಕೇಳಿಸ್ತದೆ? ಎಸ್, ಧ್ವನಿ ಕೇಳಿಸ್ತಾ ಇದ್ರೆ ಎಸ್ ಅಂತ ಹಾಕಿ. ಓಕೆ, ಸೊ ನಿಮಗೆಲ್ಲ ಗೊತ್ತು, 2019ರಲ್ಲಿ ESI ಅಂದರೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಅಥವಾ ಅಬಕಾರಿ ನಿರೀಕ್ಷಕರು, ಅಬಕಾರಿ ಸಹಾಯಕ ನಿರೀಕ್ಷಕರು ಅಂತ ಏನಿರ್ತದೆ, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಅಂತ, ಆ ಒಂದು ಹುದ್ದೆಗೆ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಲಾಗಿತ್ತು. ಓಕೆ, 2019ರಲ್ಲಿ ಎಕ್ಸೈಸ್ ಗಾರ್ಡ್ ಮತ್ತು ಎಕ್ಸೈಸ್ ಇನ್ಸ್ಪೆಕ್ಟರ್ ಎರಡು ಹುದ್ದೆಗಳಿಗೆ. ಮತ್ತೆ ಈ ವರ್ಷ ಕನ್ಫರ್ಮ್ ಇದೆ. ಓಕೆ, ಸುಮಾರು ಒಂದು 100ಕ್ಕೂ ಹೆಚ್ಚು ಎಕ್ಸೈಸ್ ಇನ್ಸ್ಪೆಕ್ಟರ್ ಮತ್ತೆ 1000ಕ್ಕೂ ಹೆಚ್ಚು ಎಕ್ಸೈಸ್ ಗಾರ್ಡ್ಗಳ ಹುದ್ದೆಗಳಿಗೆ ಸದ್ಯದಲ್ಲೇ ಅಧಿಸೂಚನೆ ಬರೋದಿದೆ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಹಾಗಾದ್ರೆ 2019ರ ಪ್ರಶ್ನೆ ಪತ್ರಿಕೆ, ಗುಡ್ ಈವ್ನಿಂಗ್, ಗುಡ್ ಈವ್ನಿಂಗ್. 2019ರಲ್ಲಿ ಈ ಒಂದು ESI ಪರೀಕ್ಷೆಯಲ್ಲಿ ಯಾವೆಲ್ಲ ಪಾಲಿಟಿ ಪ್ರಶ್ನೆಗಳನ್ನ ಕೇಳಿದ್ರು ಅಂತ ನೋಡೋಣ. ಓಕೆ, ನೇರವಾಗಿ ಪ್ರಶ್ನೆ ಪತ್ರಿಕೆನೇ ತಗೊಂಡಿದ್ದೀನಿ, ಅದರಿಂದನೇ ಸಪ್ರೇಟ್ ಮಾಡ್ಕೊಂಡಿಲ್ಲ ಏನು. ಓಕೆ, ಡೈರೆಕ್ಟ್ ಆಗಿ ಅದೇ ಪ್ರಶ್ನೆ ಪತ್ರಿಕೆ ನೋಡಿ. Karnataka excise SI question paper 2019. Okay, so 2019ರಲ್ಲಿ ಈ ಒಂದು ಪರೀಕ್ಷೆನ ಕಂಡಕ್ಟ್ ಮಾಡಲಾಗಿತ್ತು. 1.5 ಗಂಟೆ ಟೈಮ್ ಇರ್ತದೆ, 150 ಅಂಕಗಳು, 100 ಪ್ರಶ್ನೆಗಳಿರ್ತವೆ. ಓಕೆ, ರೈಟ್, 100 ಪ್ರಶ್ನೆಗಳಿರ್ತವೆ. ಸೊ ಬನ್ನಿ ಹಾಗಾದ್ರೆ ಯಾವ್ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದಾನೆ. ಓಕೆ, ಪಾಲಿಟಿ ಕ್ವಶನ್ಸ್ ನೇರವಾಗಿ ತೆಗಿತಾ ಇದೀನಿ. ಎಸ್, ನೋಡಿ, ನೀತಿ ಆಯೋಗದ ಮೊದಲನೇ ಉಪಾಧ್ಯಕ್ಷರು ಯಾರು ಅಂತ ಕೇಳಿದಾನೆ. ಓಕೆ, ನೀತಿ ಆಯೋಗದ ಮೊದಲನೇ ಉಪಾಧ್ಯಕ್ಷರು ಯಾರು? ಅರವಿಂದ ಪನಗರಿಯಾ, ಮನಮೋಹನ್ ಸಿಂಗ್, SM Krishna, Montek Singh Ahluwalia ಅಂತ ಪ್ರಶ್ನೆ ಇದೆ. ಓಕೆ, ಎಸ್, ಸೊ ನೀತಿ ಆಯೋಗದ ಮೊದಲನೇ ಉಪಾಧ್ಯಕ್ಷರು. ನೀತಿ ಆಯೋಗ ನಿಮಗೆಲ್ಲ ಗೊತ್ತು, National Institution for Transforming India ಅಂತ, ಹೌದಾ? ಸೊ ಭಾರತದ ಪರಿವರ್ತನೆಗಾಗಿ ರಾಷ್ಟ್ರೀಯ ಸಂಸ್ಥೆ ಅಥವಾ ಆಯೋಗ ಅಂತ ಹೇಳಿ ಈ ಒಂದು ಸಂಸ್ಥೆಯನ್ನು ಯೋಜನಾ ಆಯೋಗದ ಬದಲಾಗಿ ಪ್ರಾರಂಭ ಮಾಡಿದ್ರು. ಓಕೆ, ರೈಟ್. ಸೊ ಅದು ಹಿಂದೆ ಪ್ಲಾನಿಂಗ್ ಕಮಿಷನ್ ಹೇಗೆ ಕೆಲಸ ಮಾಡ್ತಾ ಇತ್ತೋ ಅದಕ್ಕಿಂತ ವಿಭಿನ್ನವಾಗಿ ಕೆಲಸ ಮಾಡುವ ಒಂದು ಈಗಿನ ಕಾಲಘಟ್ಟಕ್ಕೆ ಸೂಕ್ತವಾದಂತ ರೀತಿಯಲ್ಲಿ ಕೆಲಸ ಮಾಡುವಂತೆ ಅದನ್ನು ರೂಪಿಸಲಾಗಿದೆ. ಓಕೆ, ಸೊ ಹಿಂದೆ ಪ್ಲಾನಿಂಗ್ ಕಮಿಷನ್ ಹೆಂಗೆ ಯೋಜನೆಗಳನ್ನ ಸಿದ್ಧಪಡಿಸ್ಕೊಡ್ತಾ ಇತ್ತು, ಬಟ್ ಆದ್ರೆ ಇದು ಬರೀ ಸಲಹೆಗಳನ್ನು ಮಾತ್ರ ಕೊಡುತ್ತೆ, ಯೋಜನೆಗಳನ್ನೇನು ಸಿದ್ಧಪಡಿಸ್ಕೊಡಲ್ಲ. ಓಕೆ, ಸೊ ಆ ರೀತಿ ಒಂದು ಸಂಸ್ಥೆ ಇದು. ಈ ಒಂದು ಸಂಸ್ಥೆಗೆ ಮುಖ್ಯಸ್ಥರಾಗಿ, ಮೊದಲನೇ ಮುಖ್ಯಸ್ಥರಾಗಿ ನಮಗೆಲ್ಲ ಗೊತ್ತು, ಪ್ರಧಾನಮಂತ್ರಿನೇ ಇರ್ತಾರೆ. Okay, so prime minister will be head of the chairman of the planning commission, NITI Aayog. ಸಂಗೆ ಪ್ಲಾನಿಂಗ್ ಕಮಿಷನ್ಗೆ ಹೆಡ್ ಆಗಿರ್ತಿದ್ರು, ಆ ಥರ ಇದಕ್ಕೂ ಕೂಡ ಅವರೇ ಇರ್ತಾರೆ. ಓಕೆ, ರೈಟ್. ಬಟ್ ಆದ್ರೆ ಉಪಾಧ್ಯಕ್ಷರಾಗಿ ಏನಿರ್ತಾರಲ್ಲ, ರೈಟ್, ಉಪಾಧ್ಯಕ್ಷರಾಗಿ ಅರವಿಂದ್ ಪನಗರಿ ಅವ್ರನ್ನ ನೇಮಕ ಮಾಡಿದ್ರು. ಓಕೆ, ಅರವಿಂದ್ ಪನಗರಿ ಅವ್ರನ್ನ ನೇಮಕ ಮಾಡಿದ್ರು. SM Krishna ಅಂಕರು ಅಲ್ಲ, ಮನಮೋಹನ್ ಸಿಂಗ್ ಅವರು ಅಲ್ಲ, ಮಾಂಟೆಕ್ ಸಿಂಗ್ ಅಲ್ವಾಲಿಯಾ ಅಲ್ಲ. ಮಾಂಟೆಕ್ ಸಿಂಗ್ ಅಲ್ವಾಲಿಯಾ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿದ್ರು. ಮನಮೋಹನ್ ಸಿಂಗ್ ಅವರು ಕೂಡ ಆಗಿದ್ರು. ಆನಂತರ ಪ್ರಧಾನಿ ಹಣಕಾಸು ಸಚಿವರಾಗಿರ್ತಾರೆ, ಪ್ರಧಾನಿ ಆಗ್ತಾರೆ. ಓಕೆ, ಸೊ SM Krishna ಮುಖ್ಯಮಂತ್ರಿ ಆಗಿದ್ರು, ಗವರ್ನರ್ ಆಗಿದ್ರು, ಮತ್ತೆ ವಿದೇಶಾಂಗ ಸಚಿವರಾಗಿದ್ರು. ರೈಟ್, ಇಲ್ಲಿ ಸರಿಯಾದ ಉತ್ತರ Arvind Panagariya. Arvind Panagariya. Okay, yes, ಸರಿಯಾದ ಉತ್ತರ ಇಲ್ಲಿ Arvind Panagariya. Okay, yes, next ನೋಡ್ರಿ, 1976ರ 42ನೇ ಸಂವಿಧಾನಿಕ ತಿದ್ದುಪಡಿ ಕಾಯ್ದೆ ಪ್ರಸ್ತಾವನೆಗೆ, ಓಕೆ, ಅಂದ್ರೆ 1942ರಲ್ಲಿ ಏನು 76ರಲ್ಲಿ 42ನೇ ಸಂವಿಧಾನಿಕ ತಿದ್ದುಪಡಿ ಅಂತಂದ್ರು, ಆ ಕಾಯ್ದೆಯು ಪ್ರಸ್ತಾವನೆಗೆ ಅಂದ್ರೆ ಪೀಠಿಕೆಗೆ ಅಥವಾ ಪ್ರಿಯಾಂಬಲ್ಗೆ ಈ ಪದಗಳನ್ನ ಸೇರಿಸಿತು. ಸ್ವಾತಂತ್ರ್ಯ ಮತ್ತು ಸ್ವಾಯತ್ತ, ಫೆಡರಲ್ ಅಂಡ್ ಪಾರ್ಲಿಮೆಂಟರಿ, ಸಮಾಜವಾದಿ, ಜಾತ್ಯತೀತ, ದ್ವಿಸದನ ಮತ್ತು ಒಗ್ಗೂಡಿಕೆ ಅಂತಿದೆ. ಓಕೆ, ಸೊ ಯಾವ ಎರಡು ಪದಗಳನ್ನ ಸೇರಿಸಿತ್ತು? ರೈಟ್, ಸೊ 42ನೇ ತಿದ್ದುಪಡಿ ಏನಿದೆಯಲ್ಲ ಸಂವಿಧಾನಕ್ಕೆ 42ನೇ ತಿದ್ದುಪಡಿ ಅಂತಂದ್ರು ಅದನ್ನ ಈ ಒಂದು ಮಿನಿ ಸಂವಿಧಾನ ಅಂತ ಕರೀತಾರೆ. ಓಕೆ, ರೈಟ್, ಸೊ ಮಿನಿ ಸಂವಿಧಾನ ಅಥವಾ ಮಿನಿ ಕಾನ್ಸ್ಟಿಟ್ಯೂಷನ್ ಅಂತ ಕರೀತಾರೆ. ಯಾಕಂದ್ರೆ ಅಷ್ಟೊಂದು ಅಂಶಗಳನ್ನ ಸೇರಿಸಿರೋದ್ರಲ್ಲಿ. ಓಕೆ, ರೈಟ್, ಸೊ ಪ್ರಿಯಾಂಬಲ್ಗೆ ಬದಲಾವಣೆ ಮಾಡಿದ್ರು, ಮತ್ತೆ ಫಂಡಮೆಂಟಲ್ ರೈಟ್ಸು, DPSP duties ಅನ್ನು ಆಡ್ ಮಾಡಿದ್ದು, ಮತ್ತೆ ಈ ಒಂದು ಟ್ರೈಬ್ಯುನಲ್ಗಳನ್ನ ಸ್ಥಾಪನೆ ಮಾಡಿದ್ದು, ಹಿಂಗೆ ಹಲವಾರು ಅಂಶದಲ್ಲಿ ಹಲವಾರು ಭಾಗಗಳನ್ನ ಅಂಶಗಳನ್ನ ಆಡ್ ಮಾಡೋದಿದೆ. ಹಾಗಾಗಿ ಇದನ್ನ ಮಿನಿ ಸಂವಿಧಾನ ಅಂತ ಕರೀತಾರೆ. ಓಕೆ, ಸೊ ಇದರಲ್ಲಿ ನಿಮ್ಗೆಲ್ಲ ಗೊತ್ತು, ಸಮಾಜವಾದಿ, ಜಾತ್ಯತೀತ ಮತ್ತು ಸಮಗ್ರತೆ ಮೂರು ಪದಗಳನ್ನ ಸೇರಿಸ್ತಾರೆ. ಸಮಾಜವಾದ, ಜಾತ್ಯತೀತತೆ, ಸಮಗ್ರತೆ ಅಂತ ಮೂರು ಪದಗಳನ್ನ ಸೇರಿಸ್ತಾರೆ. ರೈಟ್, ಈ ಮೂರು ಪದಗಳು ಇರದೇ ಇದ್ರೂ ಕೂಡ ಭಾರತ ಸಮಾಜವಾದಿಯಾಗಿತ್ತು. ಓಕೆ, ಸೊ ಜಾತ್ಯತೀತವಾಗಿಯೇ ಕೆಲಸ ಮಾಡ್ತಾ ಇತ್ತು, ಎಲ್ಲಾ ಜಾತಿ ಸಮುದಾಯದವರಿಗೆ ಸಮಾನ ಪ್ರಾತಿನಿಧ್ಯ ಅನ್ನೋ ತರ. ಓಕೆ, ರೈಟ್, ಅಂದ್ರೆ Indian constitution was before adding these words it was socialistic as well as secular. Okay, so ಭಾರತದ ಸಂವಿಧಾನದಲ್ಲಿ ಈ ಪದಗಳು ಇರದೇ ಇದ್ರೂ ಕೂಡ ಭಾರತದ ಸಂವಿಧಾನ ಸಮಾಜವಾದಿಯ ಅಂಶಗಳನ್ನು ಒಳಗೊಂಡಿದೆ, DPSP ರೂಪದಲ್ಲಿ ಜಾತ್ಯತೀತ ಅಂಶಗಳನ್ನು ಒಳಗೊಂಡಿದೆ, ಫಂಡಮೆಂಟಲ್ ರೈಟ್ಸ್ ಮತ್ತೆ ಬೇರೆ ಬೇರೆ ಅಂಶಗಳಲ್ಲಿ. ಓಕೆ, ರೈಟ್, ಸೊ ಸಮಾಜವಾದಿ ಮತ್ತು ಜಾತ್ಯತೀತ ಎಂಬ ಪದಗಳು ಈ ಸೇರಿಸಿದ್ದು, ಮತ್ತೆ ಸಮಗ್ರತೆ ಅನ್ನೋ ಪದಗಳನ್ನು ಕೊಟ್ಟು. ಓಕೆ, ಎಸ್, ನೆಕ್ಸ್ಟ್ ನೋಡ್ರಿ, ಸೊ ಭಾರತದ ಸಂವಿಧಾನದ 233ನೇ ಕಲಮಿನ ಮೇರೆಗೆ, ಓಕೆ, ಜಿಲ್ಲಾ ನ್ಯಾಯಾಧೀಶರು ಇವರಿಂದ ಆಯ್ಕೆ ಆಗುತ್ತಾರೆ. ಆಕ್ಚುಲಿ ಇವರಿಂದ ಅಪಾಯಿಂಟ್ ಆಗ್ತಾರೆ ಅಂತ ಆಗ್ಬೇಕದು. ಓಕೆ, ಸೊ ಜಿಲ್ಲಾ ನ್ಯಾಯಾಧೀಶರು ಇವರಿಂದ ಅಪಾಯಿಂಟ್ ಆಗ್ತಾರೆ ಅಥವಾ ನೇಮಕವಾಗುತ್ತಾರೆ ಅಂತ. ಸೊ ಸರ್ವೋಚ್ಚ ನ್ಯಾಯಾಲಯದ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು, ಓಕೆ, ಉಚ್ಚ ನ್ಯಾಯಾಲಯದ ಸಮಾಲೋಚಕರೊಂದಿಗೆ ರಾಜ್ಯಪಾಲರು, ಜಿಲ್ಲಾ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು. ಅಂದ್ರೆ ಯಾರು ನೇಮಕ ಮಾಡ್ತಾರೆ, ಯಾರ ಜೊತೆಗೆ ಸಮಾಲೋಚನೆ ಮಾಡ್ತಾರೆ ಅಂತ ಪ್ರಶ್ನೆ ಅದು. ಓಕೆ, ರೈಟ್, ಸೊ ಹಾಗಾದ್ರೆ ಯಾವ್ದು ಬರುತ್ತ್ರಿ?
ಸೊ ನಿಮಗೆಲ್ಲ ಗೊತ್ತು, ನಮ್ಮ ದೇಶದಲ್ಲಿ ಕೇಂದ್ರದಲ್ಲಿ ಅಂದ್ರೆ ಸಾರಿ ಇಡೀ ದೇಶಕ್ಕೆ ಅನ್ವಯವಾಗೋ ತರ ಒಂದು ಸುಪ್ರೀಂ ಕೋರ್ಟ್ ಇದೆ. ಓಕೆ, ಸುಪ್ರೀಂ ಕೋರ್ಟ್ ಮತ್ತು ಅದ್ರ ಕೆಳಗಡೆ ಹೈಕೋರ್ಟ್ಗಳು. ಓಕೆ, ಏಕೀಕೃತ ನ್ಯಾಯಾಂಗ ವ್ಯವಸ್ಥೆಯನ್ನು ಹೊಂದಿರುವುದರಿಂದ ಸುಪ್ರೀಂ ಕೋರ್ಟ್ ಅದರ ನಂತರ ಹೈಕೋರ್ಟ್ಗಳು ಕಾರ್ಯನಿರ್ವಹಿಸ್ತವೆ. ಸೊ ಪ್ರತಿ ರಾಜ್ಯದಲ್ಲಿ ಏನಿಲ್ಲ, 25 ರಾಜ್ಯಗಳಲ್ಲಿ ಇದಾವೆ ಇವು, ರೈಟ್. ಮತ್ತೆ ಇಲ್ಲಿ ನ್ಯಾಯಾಧೀಶರ ನೇಮಕ ಮಾಡ್ಬೇಕಾದ್ರೆ ಹೈಕೋರ್ಟ್ ಕೆಳಗಡೆ ಜಿಲ್ಲಾ ನ್ಯಾಯಾಲಯ ಮತ್ತು ಮುನ್ಸಿಪ್ ಕೋರ್ಟ್ ಹಿಂಗೆಲ್ಲ ಬರ್ತವೆ, ಹೌದಾ? ಆ ನ್ಯಾಯಾಲಯಗಳಿಗೆ ನ್ಯಾಯಾಧೀಶರ ನೇಮಕ ಮಾಡ್ಬೇಕಾದ್ರೆ ಆ ಅಧಿಕಾರ ರಾಜ್ಯಪಾಲರಿಗಿದೆ. ಓಕೆ, ಸೊ ಅವರು ಹೈಕೋರ್ಟ್ನ ನ್ಯಾಯಾಧೀಶರ ಜೊತೆಗೆ ಹೈಕೋರ್ಟ್ನ ಉಚ್ಚ ನ್ಯಾಯಾಲಯದೊಂದಿಗೆ ಸಮಾಲೋಚಿಸಿ ರಾಜ್ಯಪಾಲರು ನೇಮಕ ಮಾಡುವಂಥದ್ದು. 3 ಬರಲ್ರಿ. ಓಕೆ, ಸೊ ಜಿಲ್ಲಾ ನ್ಯಾಯಾಧೀಶರನ್ನೇ ನೇಮಕ ಮಾಡ್ತಿದ್ದಾರೆ, ಹೌದಾ? ಜಿಲ್ಲಾ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಸಮಾಲೋಚನೆಯೊಂದಿಗೆ ಇಲ್ಲ. ಸೊ ಉಚ್ಚ ನ್ಯಾಯಾಲಯದ ಸಮಾಲೋಚನೆಯೊಂದಿಗೆ 223ನೇ ವಿಧಿ ಅದನ್ನೇ ಹೇಳುತ್ತೆ, 233ನೇ ವಿಧಿ ಅದನ್ನೇ ಹೇಳುತ್ತೆ. ಓಕೆ, ರೈಟ್. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಜೊತೆಗೆ ಅಥವಾ ನ್ಯಾಯಾಲಯದ ಜೊತೆಗೆ ಸಮಾಲೋಚನೆ ಮಾಡಿ ಸೊ ರಾಜ್ಯಪಾಲರು ಈ ಒಂದು ಜಿಲ್ಲಾ ನ್ಯಾಯಾಧೀಶರನ್ನ ನೇಮಕ ಮಾಡ್ತಾರೆ. ಓಕೆ, ಅಪಾಯಿಂಟಿಂಗ್ ಸೆಲೆಕ್ಷನ್ ಅಲ್ಲಿ. ಓಕೆ, ಸೆಲೆಕ್ಷನ್ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಿರ್ತಾರೆ, ಎಕ್ಸಾಮ್ ಥ್ರೂ ಸೆಲೆಕ್ಷನ್ ಆಗಿರ್ತಾರೆ ಅವರು. 322ನೇ ಕಲಮಿನ ಮೇರೆಗೆ ಕೇಂದ್ರ ಲೋಕಸೇವಾ ಆಯೋಗದ ಎಲ್ಲಾ ವೆಚ್ಚಗಳು ಇವರಿಂದ ಭರಿಸಲ್ಪಡುತ್ತವೆ. ನೋಡ್ರಿ, ಇಲ್ಲಿ 322ನೇ ಆರ್ಟಿಕಲ್ 1 ಕೇಳಿದಾನೆ. ಮತ್ತೆ ಕೇಂದ್ರ ಲೋಕಸೇವಾ ಆಯೋಗ, ಓಕೆ, ಅದರ ಖರ್ಚು ವೆಚ್ಚ ಇವರಿಂದ ಭರಿಸಲ್ಪಡುತ್ತವೆ ಅಂತ ಹೇಳಿದಾನೆ. ಓಕೆ, ರೈಟ್. ನೋಡಿ, ನಿಮ್ಗೆಲ್ಲ ಗೊತ್ತು ಈ ಸಂವಿಧಾನಾತ್ಮಕ ಸಂಸ್ಥೆಗಳೇನಿದಾವೆ, ರೈಟ್. ಸೊ ಲೋಕಸೇವಾ ಆಯೋಗ ಇರ್ಬೋದು, CAG ಇರ್ಬೋದು, SC ST OBC ಆಯೋಗ ಇರ್ಬೋದು. ಓಕೆ, ರೈಟ್. ಮತ್ತೆ ಫೈನಾನ್ಸ್ ಕಮಿಷನ್ ಇರ್ಬೋದು, ರೈಟ್, ಫೈನಾನ್ಸ್ ಕಮಿಷನ್ ಇಂಥವೆಲ್ಲ ಏನಿದಾವೆಲ್ಲ ಇವೆಲ್ಲವಕ್ಕೂ ಖರ್ಚು ವೆಚ್ಚಗಳನ್ನ ಕೇಂದ್ರ ಸರ್ಕಾರದ ಸಂಚಿತ ನಿಧಿಯಿಂದ ಅಥವಾ ಕ್ರೋಢೀಕೃತ ನಿಧಿಯಿಂದ ಒದಗಿಸ್ಕೊಡ್ತಾರೆ. ಓಕೆ, ಸೊ ಅದನ್ನೆಲ್ಲ ಚಾರ್ಜ್ ಎಕ್ಸ್ಪೆಂಡಿಚರ್ ಅಂತ ಕರೀತಾರೆ. ವೋಟ್ ಹಾಕಂಗಿಲ್ಲ ಸಂವಿಧಾನಿಕ ಸಂಸ್ಥೆಗಳಿಗೆ. Even high court supreme court ಕೊಡ್ತಕ್ಕಂಥ ಹಣ ಏನಿದೆಯಲ್ಲ ಅದಕ್ಕೂ ಕೂಡ ಇವ್ರು ವೋಟ್ ಹಾಕಂಗಿಲ್ಲ. ಸುಮ್ಮನೆ ಅದಕ್ಕೆ ಮಸೂದೆ ಬಂದ ಇದ್ರ ಮೇಲೆ ಬಂದ ಮೇಲೆ ಪಾರ್ಲಿಮೆಂಟ್ಗೆ, ಪಾರ್ಲಿಮೆಂಟ್ ಅಪ್ರೂವ್ ಮಾಡೇ ಮಾಡುತ್ತೆ, ಹಣ ಸುಪ್ರೀಂ ಕೋರ್ಟಿಗೆ ಸಿಗೋ ಥರ ಆಗುತ್ತೆ. ಓಕೆ, ರೈಟ್. ಇಲ್ಲಿ ಅದರ ಖರ್ಚು ವೆಚ್ಚಗಳನ್ನು ಯಾರಪ್ಪ ನಿಭಾಯಿಸ್ತಾರೆ ಅಂದ್ರೆ ಭಾರತದ ಸಂಚಿತ ನಿಧಿಯಿಂದ, ಭಾರತದ ಸಂಚಿತ ನಿಧಿಯಿಂದ ಅದು ಕೊಡ್ತಾರೆ. Okay, yes, article 266, 67 ತುರ್ತು ನಿಧಿ ಆಗ್ತದೆ, ತುರ್ತು ನಿಧಿ ಆಗ್ತದೆ. ಓಕೆ, ಎಸ್, 3 ಕ್ವಶನ್ಸ್, 4 ಕ್ವಶನ್ ಅನ್ನಲ್ಲ, 1 2 4. ಬರೀ Polity ಅಷ್ಟೇ ನೋಡೋಣ, Polity ಅಷ್ಟೇ.
Charged expenditure. Charged expenditure ಅಂದ್ರೆ ಓಟ್ ಹಾಕಂಗಿಲ್ಲ. ಮೇಡ್ ಎಕ್ಸ್ಪೆಂಡಿಚರ್ ಅಂದ್ರೆ ಅದು ಕೋಟ್ ಇರ್ತದೆ. ಓಕೆ, ಈಗ ಉದಾಹರಣೆಗೆ ನಾಳೆ ನೀವು ಅಧಿಕಾರಿಗಳಾಗಿ ಜಾಯ್ನ್ ಆಗ್ತೀರಿ, ನಿಮ್ಮ ಇದು ಯಾವ ಇಲಾಖೆಗೆ ಜಾಯ್ನ್ ಆಗ್ತಿರಲ್ಲ ಆ ಇಲಾಖೆಯ ಖರ್ಚು ವೆಚ್ಚಗಳಲ್ಲಿ ನಿಮ್ಮ ಸಂಬಳ ಸೌಲಭ್ಯನೂ ಕೂಡ ಬಂದಿರ್ತದೆ. ಅದಕ್ಕೆ ಏನ್ ಖರ್ಚು ಕೊಡ್ತಾರಲ್ಲ ಅದು ಚಾರ್ಜ್ಡ್ ಎಕ್ಸ್ಪೆಂಡಿಚರ್. ಓಕೆ, ಸೊ ಈಶಾನ್ಯ ಮಾನ್ಸೂನಿಂದ, ವಾಯುವ್ಯ ಮಾನ್ಸೂನಿಂದ, ಆಗ್ನೇಯ ಮಾನ್ಸೂನಿಂದ, ನೈಋತ್ಯ ಮಾನ್ಸೂನಿಂದ ಅಂತಿದೆ. ಕರ್ನಾಟಕವು ಗರಿಷ್ಠ ಮಳೆಯನ್ನು ಇಲ್ಲಿಂದ ಪಡೀತದೆ. ಎಸ್, ನೈಋತ್ಯ ಮಾನ್ಸೂನಿಂದ. ಹೌದಾ? ಎಸ್, ಗೊತ್ತಾ? 25ನೇ ಪ್ರಶ್ನೆಗೆ ನೋಡ್ರಿ. ಓಕೆ, ಇದೇನ್ ಬೇಡ ಬಿಡಿ, ಇದು ಇದು ಅಲ್ಲಲ್ಲ. ಓಕೆ ಓಕೆ, ಇದನ್ನ ಜಾಗ್ರಫಿಯಲ್ಲಿ ತಗೊಳ್ಳೋಣ. ಓಕೆ, ಹಾ, ನೈಋತ್ಯ ಮಾನ್ಸೂನಿಂದ ಅದು. ಇಲ್ಲಿದೆ ನೋಡ್ರಿ. ಭಾರತೀಯ ಸಂವಿಧಾನದ ಯಾವ ಕಲಮು ಭಾರತವನ್ನ ರಾಜ್ಯಗಳ ಒಕ್ಕೂಟವೆಂದು ಘೋಷಿಸಿದೆ? ಓಕೆ, ಆರ್ಟಿಕಲ್ 1, 2, 3, 4 ಅಂತ ಕೊಟ್ಟಿದ್ದಾನೆ. ಓಕೆ, ರೈಟ್. ಯಾವ ಆರ್ಟಿಕಲು? ಭಾರತವು ರಾಜ್ಯಗಳಿಂದ ಕೂಡಿದ ಒಂದು ಸಂಯುಕ್ತ ವ್ಯವಸ್ಥೆ. ಓಕೆ, ಎಸ್, ಇಲ್ಲಿ ಕಲಂ 1 ಏನಿದೆಯಲ್ಲ ಇದು ರಾಜ್ಯಗಳ ಒಕ್ಕೂಟವನ್ನು ಘೋಷಿಸ್ತದೆ. ಓಕೆ, ಸೊ 1960ರಲ್ಲಿ ಡಾಕ್ಟರ್ ಆರ್ ನಾಗೇಗೌಡರ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಿದ ಮುಖ್ಯಮಂತ್ರಿ ಯಾರು ಅಂತಿದೆ. ಓಕೆ, ಆರ್ ನಾಗೇಗೌಡ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ. ಇದು ಹಿಸ್ಟಾರಿಕಲ್ಲೂ ಬರ್ತದೆ, GKದಲ್ಲೂ ಬರ್ತದೆ, ಇದನ್ನ ಬಿಡಿ. ಓಕೆ, ಬರೀ Polity ಅಷ್ಟೇ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. Polity ಕ್ವಶನ್ಸ್ ಅನ್ನ ನೋಡೋಣ. ಎಸ್, 51ನೇ ಪ್ರಶ್ನೆ ಇದೆ ನೋಡ್ರಿ. 51ನೇದು, ಇಲ್ಲಿವರೆಗೂ ಭಾರತದಲ್ಲಿ ಎಷ್ಟು ಬಾರಿ ಹಣಕಾಸಿನ ತುರ್ತು ಪರಿಸ್ಥಿತಿನ ಘೋಷಿಸಲಾಗಿದೆ ನೋಡಿ. ಓಕೆ, ಇಲ್ಲಿವರೆಗೂ ಎಸ್, ಎಕನಾಮಿಕ್ ಕ್ವಶನ್ಸ್ ತಗೊಳ್ತೇನೆ, ಎಕನಾಮಿಕ್ಸ್ ಕ್ವಶನ್ಸ್ ತಗೋತೀನಿ. ಸೊ ಇಲ್ಲಿವರೆಗೂ ಭಾರತದ, ಈಗ ಬೇಕಾದ್ರೆ ಇದನ್ನ ಮುಗಿಸ್ಬೋಣ, ಮುಗಿಸ್ಬೇಕಾದ್ರೆ ಎಕನಾಮಿಕ್ಸ್ ತಗೊಳ್ತೇನೆ ಅಂತ. ಓಕೆ, ಸೊ ಭಾರತದಲ್ಲಿ ಎಷ್ಟು ಬಾರಿ ಹಣಕಾಸಿನ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಲಾಗಿದೆ? ಸೊ ನಿಮ್ಗೆಲ್ಲ ಗೊತ್ತು ಹಣಕಾಸಿನ ತುರ್ತು ಪರಿಸ್ಥಿತಿ ಸೊ 360, ಹೌದಾ? 360. ಸೊ ಹಂಗಾರೆ ಎಷ್ಟು ಬಾರಿ ಘೋಷಣೆ ಮಾಡಿದ್ದಾರೆ ಅಂತ ಬಂದ್ರೆ, ರೈಟ್, ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ, ಎಂದೂ ಇಲ್ಲ. ರೈಟ್, ಯಾವಾಗ ಘೋಷಣೆ ಮಾಡಿದ್ದಾರೆ? ಆರ್ಟಿಕಲ್ 360, ರೈಟ್.
ನೋಡ್ರಿ, ಓದಕ್ ಸ್ಟಾರ್ಟ್ ಮಾಡಿದಿರಲ್ಲ, ನೋಟಿಫಿಕೇಶನ್ ಬರ್ತಾವ, ಏನಿದಿಲ್ಲ, ರೈಟ್? ನೀವು ಯಾರು ಹೊಸದಾಗಿ ಸ್ಟಾರ್ಟ್ ಮಾಡ್ತಿದ್ದೀರಿ, ಸೀರಿಯಸ್ ಆಗಿ ಸ್ಟಾರ್ಟ್ ಮಾಡ್ರಿ. ಓಕೆ, ಒಂದೇ ಅಟೆಂಪ್ಟು ಫುಲ್ ಹೊಡೆದ್ರೆ ಹೆಂಗಿರ್ಬೇಕಂದ್ರೆ, ಸೊ ಯಾವುದೇ ಎಕ್ಸಾಮ್ನಲ್ಲಾದ್ರೂ ನಿಮ್ಮ ಹೆಸರು ಫೈನಲ್ ಲಿಸ್ಟಲ್ಲಿ ನಿಮ್ಮ ಹೆಸರು ಇರಬೇಕು, ಆ ಥರ ಓದಬೇಕು. ಓಕೆ ರೈಟ್, ಕಿಚ್ಚಿರ್ಬೇಕು ನಿಮಗೆ, ನಾನು ಪಡ್ಕೊಂಡೇ ಪಡ್ಕೋತೀನಿ ಈ ಸರಿ ಸರ್ಕಾರಿ ನೌಕರನ್ನ ಪಡೆದೇ ಪಡಿತೀನಿ ಅಂತ, ಕಿತ್ಕೊಳ್ತೀನಿ ಅನ್ನೋ ಥರ. ಓಕೆ ರೈಟ್, ಯಾವುದೋ ದುಡ್ಡು ಕೊಟ್ಟು ಹೊಡಿಯೋದಲ್ಲ, ಅದನ್ನ you have to earn it through your talent, through your hard work, through your perseverance. Okay right, so ಮರಿಬೇಡ್ರಿ. So preparation ಯಾರು ದೀರ್ಘಾವಧಿಯವರೆಗೂ ಚೆನ್ನಾಗಿ ಅಧ್ಯಯನ ಮಾಡಿ ರಿವಿಷನ್ ಮಾಡ್ಕೊಂಡಿರ್ತೀರಿ ಅವ್ರಿಗೆ ಸಕ್ಸಸ್ ರೇಟ್ ಇರುವಂಥದ್ದು. ಓಕೆ, ಸೊ ಇಲ್ಲಿವರೆಗೂ ಭಾರತದಲ್ಲಿ ಎಷ್ಟು ಬಾರಿ ಹಣಕಾಸು ತುರ್ತು ಪರಿಸ್ಥಿತಿ ಘೋಷಣೆ ಮಾಡಲಾಗಿದೆ? ಎಂದೂ ಇಲ್ಲ, ಯಾವಾಗಲೂ ಘೋಷಣೆ ಆಗಿಲ್ರಿ. ಯಾಕಂದ್ರೆ ಆ ಥರ ಪರಿಸ್ಥಿತಿ ಬಂದಿತ್ತು ಒಂದ್ ಬಾರಿ, ಬಟ್ ಅವಾಗೇನು ಘೋಷಣೆ ಆಗ್ಲಿಲ್ಲ. Okay right, so article 360. Yes ನೋಡಿ, ಯಾವ ವಲಯದಲ್ಲಿ ಭಾರತೀಯ ಆರ್ಥಿಕತೆ, ಸಾರಿ ಇದಾತಲ್ವಾ, ಎಂದೂ ಇಲ್ಲ ಆಯ್ತು. ರೈಟ್, 14ನೇ ಹಣಕಾಸು ಆಯೋಗದ ಅವಧಿ, 14ನೇ ಹಣಕಾಸು ಆಯೋಗದ ಅವಧಿ ನೋಡ್ರಿ, 15ನೇ ಹಣಕಾಸು ಆಯೋಗ ಬಂದೈತಿ ಈಗ, ಹೌದಾ? 14ನೇ ಹಣಕಾಸು ಆಯೋಗದ ಅವಧಿ ಯಾವ್ದಾಗಿತ್ತು ನಿಮ್ಗೆಲ್ಲ ಗೊತ್ತು. ಹಣಕಾಸು ಆಯೋಗ 280, 81ನೇ ಆರ್ಟಿಕಲ್ ಅಡಿ ರಾಷ್ಟ್ರಪತಿಗಳು ಪ್ರತಿ 5 ವರ್ಷಕ್ಕೊಂದ್ಸಲ ರಚನೆ ಮಾಡ್ತಾರೆ. ಉದ್ದೇಶ ಏನಪ್ಪಾ ಅಂದ್ರೆ ಕೇಂದ್ರಕ್ಕೆ ಬಂದಂತ ಆದಾಯವನ್ನ ರಾಜ್ಯಗಳೊಂದಿಗೆ ಹೆಂಗ್ ಹಂಚ್ಕೊಳ್ಬೇಕು, ರೈಟ್, ಯಾವ ಮಾನದಂಡಗಳನ್ನ ಬಳಸಿ ರಾಜ್ಯಗಳಿಗೆ ಅನುದಾನ ಕೊಡಬೇಕು, ರೈಟ್. ಸೊ ಏನೇನ್ ಯಾವೆಲ್ಲ ತೆರಿಗೆಗಳನ್ನ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಬಿಟ್ಟು ಕೊಡಬೇಕು, ಯಾವುದನ್ನ ರಾಜ್ಯ ಸರ್ಕಾರಗಳೇ ಕಲೆಕ್ಟ್ ಮಾಡಿ ಬಳಸ್ಕೊಳ್ಳೋದಕ್ಕೆ ಅವಕಾಶ ಕೊಡಬೇಕು, ಹಿಂಗೆಲ್ಲ ಸಲಹೆಗಳನ್ನ ಕೊಡೋದಕ್ಕೆ ಹಣಕಾಸು ಆಯೋಗವನ್ನು ರಚನೆ ಮಾಡಲಾಗ್ತದೆ. ಓಕೆ ರೈಟ್, ಹೌದು, ವರದಿನೂ ಕೂಡ ಕೊಟ್ಟಿದ್ದಾರೆ. ಅವರು ಅವ್ರ ಅವಧಿ ಎಲ್ಲಿವರೆಗೂ ಇತ್ತು ಅಂತ ಪ್ರಶ್ನೆ ಇದೆ. ಓಕೆ ರೈಟ್, ನೋಡ್ರಿ, ಎಸ್, 14ನೇ ಹಣಕಾಸು ಆಯೋಗದ ಈಗ ಸದ್ಯ 16th finance commission Arvind Panagariya ಅದಕ್ಕೆ ಅಧ್ಯಕ್ಷರಿದ್ದಾರೆ. ಅರವಿಂದ ಪನಗಡಿಯ ಅವರನ್ನು ಅಧ್ಯಕ್ಷರಾಗಿ ಮಾಡಿದ್ದಾರೆ. 16ನೇ ಹಣಕಾಸು ಆಯೋಗ ರಚನೆಯಾಗಿದೆ. 2026ರಿಂದ 31ರವರೆಗೂ ಜಾರಿಯಲ್ಲಿರ್ತದೆ. ಓಕೆ ರೈಟ್, ಈಗ ಸದ್ಯ 15ನೇ ಹಣಕಾಸು ಆಯೋಗದ ವರದಿ ಜಾರಿಯಲ್ಲಿದೆ. ಓಕೆ, ಎಲ್ಲಿಂದ ಸ್ಟಾರ್ಟ್ ಆಗೈತಿ ಈ ಒಂದು 15ನೇ ಹಣಕಾಸು ಆಯೋಗ ಅಂತ ಬಂದ್ರೆ 21ರಿಂದ 26. ಓಕೆ, 21ರಿಂದ 26 ಅಂದ್ರೆ 21ರಿಂದ 20, 21 ಒಂದು ವರ್ಷ ಎಕ್ಸ್ಟ್ರಾ ಇದೆ ಇದು ಕೊಟ್ಟಿದ್ದು, ರೈಟ್. 20, 21, 15ರಿಂದ 20, ಹೌದಾ? 2015ರಿಂದ 20, right. So this is the answer. Yes, ಗೊತ್ತಾಯ್ತಲ್ಲ. ಚುನಾವಣಾ ಸುಧಾರಣೆಗೆ ಕೆಳಗಿನ ಯಾವ ಸಮಿತಿಗಳು ಸಂಬಂಧಿಸಿವೆ? ನೋಡ್ರಿ, ಚುನಾವಣಾ ಸುಧಾರಣೆಗೆ ಯಾವ ಸಮಿತಿಗಳು ಸಂಬಂಧಿಸಿದವೆ ಅಂತ ಇದೆ ಪ್ರಶ್ನೆ. ಓಕೆ, ಚುನಾವಣೆ ಸುಧಾರಣೆಗಾಗಿ ಯಾವ ಸಮಿತಿಗಳನ್ನ ರಚನೆ ಮಾಡಲಾಗಿತ್ತು ಅನ್ನೋ ತರ.
ಎಸ್ ನೋಡಿ, 55ನೇ ಪ್ರಶ್ನೆ. ಗೋಸ್ವಾಮಿ ಸಮಿತಿ, ಇಂದ್ರಜಿತ್ ಗುಪ್ತಾ ಸಮಿತಿ. ಓಕೆ, ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಕೆಳಗೆ ನೀಡಿರುವ ಆಯ್ಕೆಗಳಿಂದ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನು ಆರಿಸಿ ಅಂತಿದೆ. ಎ ಮಾತ್ರ, ಬಿ ಮಾತ್ರ, ಎ ಮತ್ತು ಬಿ ಎರಡೂ ಸರಿ. ಓಕೆ, ಸೊ ಎ ಆಗಲಿ ಬಿ ಆಗಲಿ ಅಲ್ಲ ಆಗ. ಎಸ್ ನೋಡಿ, ಚುನಾವಣಾ ಸುಧಾರಣೆಗೆ ಕೆಳಗಿನ ಯಾವ ಸಮಿತಿಗಳನ್ನು ಅಂತ ಕೇಳಿದ್ರೆ ಎರಡೂ ಸಮಿತಿಗಳನ್ನ. ಓಕೆ ರೈಟ್, ಗೋಸ್ವಾಮಿ ಸಮಿತಿ, ಇಂದ್ರಜಿತ್ ಗುಪ್ತಾ ಸಮಿತಿ, ಎರಡೂ ಸಮಿತಿಗಳನ್ನು ರಚನೆ ಮಾಡಲಾಗಿತ್ತು. ಸೊ ಚುನಾವಣಾ ಸುಧಾರಣೆಗೆ ಸಂಬಂಧಪಟ್ಟಂಗೆ. ಓಕೆ ರೈಟ್, ಕೇಳಿಸಿದ್ಯಾ? ಧ್ವನಿ ಕೇಳಿಸಿದೆಯಲ್ಲ? Am I audible or not? Yes, ಯಾಕೋ ಮತ್ತೆ ಇಲ್ಲ, ನೋಡುವ. ಇಲ್ಲಿ ಪಾಲಿಟಿ ಎಷ್ಟೇ ಇದಾವ ಅನ್ಸುತ್ತೆ. ಹಾ, ಇಲ್ಲಿದಾವಲ್ಲ. 84ನೇ ಪ್ರಶ್ನೆ ನೋಡಿ. ಒಬ್ಬ ಸಾರ್ವಜನಿಕ ನೌಕರ ಸಾರ್ವಜನಿಕ ಕರ್ತವ್ಯಗಳನ್ನು ಮಾಡಲು ವಿಫಲನಾದಲ್ಲಿ ಈ ಕೆಳಗಿನ ಯಾವ ರಿಟ್ ಅನ್ನ ನ್ಯಾಯಾಲಯವು ಜಾರಿ ಮಾಡಬಹುದು? Okay, writ of certiorari, writ of habeas corpus, writ of mandamus, writ of quo warranto. ನೋಡಿ, ಎಸ್, ಇಲ್ಲಿ writ of mandamus, we command you. Okay, writ of mandamus ಅಂತ ಆ ಒಂದು ರಿಟ್ ಅನ್ನು ಹೊರಡಿಸಿ ಆ ಅಧಿಕಾರಿಗೆ ತಾಕೀತ್ ಮಾಡ್ತಾರೆ, ನೀನು ನಿನ್ನ ಕರ್ತವ್ಯವನ್ನು ಮಾಡಬೇಕು, ನಿಭಾಯಿಸಬೇಕು, ಇಲ್ಲಾಂದ್ರೆ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆಗ್ತವೆ ಅಂತ. ಓಕೆ ರೈಟ್, ಸೊ ನಿನ್ನೆ ನಾನು ನಮ್ಮ ಸ್ನೇಹಿತರ ಜೊತೆ ಮಾತಾಡ್ತಿದ್ದೆ, ಹೇಳ್ತಾ ಇದ್ರು ಏನು ಅಂದ್ರೆ ಅವರು 2017ರ PDO ಬ್ಯಾಚ್ನ ಅಧಿಕಾರಿ. ಓಕೆ, ಸೊ ಅವ್ರ ಊರಲ್ಲಿ MLA fund ಇದೆ, ಕೇಳಿದ್ರಿ? MLA fund, MLA LAD ಅಂತ ಕೇಳಿದ್ರಿ? MLA LAD, heard about it? MLA LAD, member of legislative assembly local area development fund ಅಂತ. ಓಕೆ, ಸೊ ಇದರಡಿ ಅವರು ಏನ್ ಮಾಡಿದ್ದಾರೆ, ತಮಗೆ ಬೇಕಾದವರಿಗೆ ಒಂದು 50 ಲಕ್ಷ ರೂಪಾಯಿ ಪ್ರಾಜೆಕ್ಟ್ ಅನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಓಕೆ, ಸೋಲಾರ್ ದೀಪಗಳನ್ನು ಅಳವಡಿಸೋದಕ್ಕೆ. ಕರೆಕ್ಟ್, 50 ಲಕ್ಷ ರೂಪಾಯಿದು. ಅಲ್ಲಿ ಅವನು ಎಲ್ಲೆಲ್ಲಿ ಹಾಕಬೇಕು ಏನು ಅಂತ ಏನೂ ಇದೆ ಇಲ್ಲ. MLA ಹೇಳ್ದಲ್ಲೇ ಹಾಕೋದು, ಅಥವಾ ಆ ಊರಿಗೆ ಎಲ್ಲಿ ಬೇಕು ಅಂತಲ್ಲ. MLA ಯಾರ ಮನೆ ಮುಂದೆ ಹಾಕಂತ ಹೇಳ್ತಾನೋ ಅವ್ರ ಮನೆ ಮುಂದೆ ಹಾಕೋದು. ಎಷ್ಟು ಹೇಳ್ತಾನೋ ಅಷ್ಟೇ ಹಾಕೋದು. ಈಗ ಉದಾಹರಣೆಗೆ ಎಸ್ಟಿಮೇಟ್ ಅಲ್ಲಿ ಎಷ್ಟಿದೆ, ಯಾವ ಕ್ವಾಲಿಟಿ ಇದೆ, ಮತ್ತೆ ಎಲ್ಲಿ ಯಾವ ಜಾಗದಲ್ಲಿ ಅದನ್ನು ಅಳವಡಿಸ್ಬೇಕು ಅನ್ನೋ ಒಂದು ಏನೂ ಇಲ್ಲ. ಓಕೆ, ಸೊ ಅವ್ರು ಹೇಳ್ದಂಗೆ ಮಾಡುವಂಥದ್ದು. ಈಗ ಅಲ್ಲಿ 15 ಲ್ಯಾಂಪ್ಗಳು ಇರಬೇಕಿತ್ತು, ಬಟ್ 10 ಅಷ್ಟೇ ಇದ್ದಾವೆ. ಆದ್ರೆ ಅವ್ನು ಸೈನ್ ಮಾಡಬೇಕಾಗಿರೋದು 15ಕ್ಕೆ 15 ಇದ್ದಾವೆ ಅಂತ. ಸೊ ಅದಕ್ಕೆ ಅವ್ನು ಸೈನ್ ಮಾಡ್ತಿಲ್ಲ. ಇಲ್ಲ, ನನಗೆ ಅಲ್ಲಿ ಕರೆಕ್ಟಾಗಿ ಎಸ್ಟಿಮೇಟ್ ಕಾಪಿ ಪ್ರಕಾರ ಏನಿದೆ ಅದೆಲ್ಲ ಆಗಬೇಕು ಅಂದ್ರೆ ಮಾತ್ರ ಸೈನ್ ಮಾಡ್ತೀನಿ. ನೋಡಿ, ಸೊ PDO ಆದ್ರೆ ನಿಮಗೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವುದೇ ಯೋಜನೆಗಳಾಗಲಿ, ಯಾವುದೇ ಕಾಮಗಾರಿಗಳು ನಡೀಲಿ, ಆ ಹಣ ಗುತ್ತಿಗೆದಾರನಿಗೆ ಸಿಗಬೇಕು ಅಂದ್ರೆ ಇವ್ರ ಥ್ರೂನೇ ಪಾಸ್ ಆಗಿ ಹೋಗ್ಬೇಕದು. ಓಕೆ, ಸೊ ಯಾರು ಏನ್ ಮಾಡಿದ್ರು ಬರಾಗಿಲ್ಲ, ಅವ್ರ ಥ್ರೂನೇ ಪಾಸ್ ಆಗಿ ಹೋಗ್ಬೇಕು. ರೈಟ್. ಸೊ ಇವನೀಗ ಅದು ಗುಣಮಟ್ಟದಿದ್ರೆ ಸೈನ್ ಮಾಡ್ತಾನೆ, ಇಲ್ಲ ಅಂದ್ರೆ ಇಲ್ಲ ಅಂತ. MLA ನಮ್ಮ ಹುಡುಗನಪ್ಪ ಮಾಡಿ ಕಳಿಸ್ಬಿಡು ಅಂತಂದಂತೆ. ಹಂಗೆ ಹೆಂಗಾಗುತ್ತೆ, ನಾಳೆ ನಾನು ಆಡಿಟಲ್ಲಿ ನಾನು ಹಿಡ್ತೀನಿ, ಅವ್ರು ಯಾವುದು 1 ರೂಪಾಯಿ ತಿನ್ನೋರಲ್ಲ, ಸೊ ತುಂಬಾ ಹಾನೆಸ್ಟ್ ಅಧಿಕಾರಿ. ಸೊ ನೋಡ್ರಿ ಹೆಂಗೆ MLAಗಳು ಹೆಂಗೆ ಇದು ಮಾಡ್ತಾರೆ ಅಂತ. ರೈಟ್. ಸೊ MLA LAD ಅಂತ ಗೊತ್ತು ನಿಮಗೆ. ಇದು ಪ್ರತಿಯೊಬ್ಬ MLAಗೆ ಮತ್ತು MLCಗೆ ಪ್ರತಿ ವರ್ಷ ಒಂದು ವರ್ಷದ ಅವಧಿಗೆ 2 ಕೋಟಿ ರೂಪಾಯಿ ಸಿಗುತ್ತೆ. MPಗಾದ್ರೆ 5 ಕೋಟಿ ರೂಪಾಯಿ ಸಿಗುತ್ತೆ. MLA ಅಥವಾ MLCಗೆ 2 ಕೋಟಿ ರೂಪಾಯಿ. ಅದನ್ನು ಅವರು ತಮ್ಮ ಕ್ಷೇತ್ರದಲ್ಲೇ ಬಳಸ್ಬೋದು. ರೈಟ್. ಸೊ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸ್ಬೋದು. ಈ ತರ ಇವರು ಇಲ್ಲಿ ಏನ್ ಮಾಡಿದ್ದಾರೆ, ಅದನ್ನ ಈ ಇದಕ್ಕೆ ಸೋಲಾರ್ ಲ್ಯಾಂಪ್ ಅನ್ನು ಅಳವಡಿಸೋದಕ್ಕೆ ಬಳಸ್ತಿದ್ದಾರೆ. Okay, right. 5 crore MP ಗಿರಿ, 5 crore MP LAD. Okay, yes. Next ನೋಡ್ರಿ. ಸೊ ಕೆಳಗಿನ ಯಾವ ತಿದ್ದುಪಡಿಗಳಿಂದ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳಿಂದ ತೆಗೆದು ಹಾಕಲಾಯಿತು? ಎಸ್, ಆಸ್ತಿ ಹಕ್ಕು ಮೂಲಭೂತ ಹಕ್ಕುಗಳಲ್ಲಿ ಒಂದಾಗಿತ್ತು, 19 ಮತ್ತು 31ರಲ್ಲಿ ಇತ್ತದು. ಓಕೆ, ಸೊ ಯಾವ ತಿದ್ದುಪಡಿಯ ಮೂಲಕ ಅದನ್ನು ಸರಿಸಲಾಯಿತು? ಕೇವಲ ಅದೊಂದು ಶಾಸನಾತ್ಮಕ ಹಕ್ಕಾಗಿ ಉಳಿದಿದೆ. Okay, so it is through 44th constitution amendment, 44ನೇ ಸಂವಿಧಾನಿಕ ತಿದ್ದುಪಡಿ. ಓಕೆ, 1978ರಲ್ಲಿ ಆಸ್ತಿ ಹಕ್ಕನ್ನು ತೆಗೆದು ಹಾಕಲಾಯಿತು. ಯಾಕೆ ತೆಗೆದು ಹಾಕಿದ್ರು ಅಂದ್ರೆ ಇದರಿಂದ ಜನರಿಗೆ ಏನಪ್ಪಾ ಅಂತಂದ್ರೆ ಅದು ನಮ್ಮ ಆಸ್ತಿ ಮುಟ್ಟುಗೋಲು ಹಾಕೊಂಡಿದ್ದಾರೆ ಅಂತ ಹೇಳಿ ಕೋರ್ಟ್ಗೆ ಹೋಗೋರು, ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಲ್ಯಾಂಡ್ ತಗೊಳಕ್ ಆಗ್ತಿರ್ಲಿಲ್ಲ. ಓಕೆ, ಹಾಗಾಗಿ ಅದನ್ನ ಮಾಡಿರುವಂತದ್ದು. ಭಾರತೀಯ ಸಂವಿಧಾನದ 352ನೇ ಅನುಚ್ಛೇದದಡಿ ತುರ್ತು ಪರಿಸ್ಥಿತಿಯ ಘೋಷಣೆ ಆಗಿದ್ದಾಗ ಈ ಕೆಳಗಿನ ಯಾವುದು ಸರಿಯಲ್ಲ? ನೋಡ್ರಿ, 1970 ಭಾರತೀಯ ಸಂವಿಧಾನದ 352ನೇ ಅನುಚ್ಛೇದಡಿ ಅಂದ್ರೆ 352ರಲ್ಲಿ ಬಾಹ್ಯ ದಾಳಿಯಿಂದ ಅಥವಾ ಆಂತರಿಕ ಗಲಭೆಯಿಂದ ಈ ಒಂದು ರೈಟ್ ಏನು ತುರ್ತು ಪರಿಸ್ಥಿತಿ ಘೋಷಣೆ ಮಾಡ್ತಾರೆ. ಅವಾಗ ನೋಡ್ರಿ ಯಾವ್ದು ಸರಿ ಆಗೋದಿಲ್ಲ. ಕೇಂದ್ರದ ಕಾರ್ಯಾಂಗೀಯ ಅಧಿಕಾರದ ವಿಸ್ತರಣೆ. ಎಸ್, ಕೇಂದ್ರ ಸರ್ಕಾರದ ಕಾರ್ಯಾಂಗೀಯ ಅಧಿಕಾರದ ವಿಸ್ತರಣೆ. ಉಚ್ಚ ನ್ಯಾಯಾಲಯದ ಅಧಿಕಾರಗಳನ್ನು ಭಾರತ ಸರ್ವೋಚ್ಚ ನ್ಯಾಯಾಲಯ ತೆಗೆದುಕೊಳ್ಳಬಹುದು. ಪಾರ್ಲಿಮೆಂಟಿನ ಶಾಸಕಾಂಗ ಅಧಿಕಾರವು ವಿಸ್ತರಣೆ. ಲೋಕಸಭೆ ಅವಧಿಯ ವಿಸ್ತರಣೆ. ನೋಡ್ರಿ 87ನೇ ಪ್ರಶ್ನೆ ಯಾವುದು ಸರಿ ಆಗೋದಿಲ್ಲ ಅಂತ ಕೇಳಿದಾನೆ. ಎಸ್, ಯಾವ್ದು ಬರುತ್ತೆ? ಎಸ್ ನೋಡಿ, ನಮ್ಮ ನೈಸ್ ಅಕಾಡೆಮಿಯಲ್ಲಿ ಪಾಲಿಟಿ, ಸೈನ್ಸು, ಎಕನಾಮಿಕ್ಸು ಇಂಡಿವಿಜುವಲ್ ಕೋರ್ಸ್ಗಳಿದಾವೆ, ರೈಟ್? ಯಾರಾದ್ರೂ ಆಸಕ್ತಿ ಇದ್ದವರು ತಗೋಬಹುದು NICE academy app, Haveri app ಅಲ್ಲಿ, ರೈಟ್? ಸೊ ಒಂದು ಆಫರ್ ಇದೆ, ಆಫರ್ ಮೂಲಕ ನಿಮಗೆ ಅದನ್ನ ಕೊಡ್ತಾ ಇದ್ದೀನಿ. ಯಾರು ಆಸಕ್ತರು ಈ ಕೋರ್ಸ್ನ ತಗೊಳ್ರಿ. ಕಂಪ್ಲೀಟ್ ಆಗಿ ನಿಮಗೆ ಸಿಲೆಬಸ್ ಪ್ರಕಾರ ಕ್ಲಾಸ್ಗಳು ನಡೀತವೆ. ಓಕೆ, ರೈಟ್. ಸೊ ಭಾರತೀಯ ಸಂವಿಧಾನದ 352ನೇ ಅನುಚ್ಛೇದದಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಿದಾಗ ಯಾವುದು ಸರಿ ಆಗೋದಿಲ್ಲ ಅಂತ ಕೇಳಿದಾನೆ. ಓಕೆ, ರೈಟ್. ಸೊ ಇಲ್ಲಿ ಉಚ್ಚ ನ್ಯಾಯಾಲಯದ ಅಧಿಕಾರಗಳನ್ನ ಸರ್ವೋಚ್ಚ ನ್ಯಾಯಾಲಯ ತೆಗೆದುಕೊಳ್ಳಬಹುದು ಅಂತಿದ್ರೆ ಇದೇನಾಗೋದಿಲ್ಲ, ಹೌದಾ? ಸೊ ಕೇಂದ್ರದ ಕಾರ್ಯಾಂಗೀಯ ಅಧಿಕಾರ ವಿಸ್ತರಣೆ ಆಗ್ತದೆ, ರೈಟ್? ಸೊ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಆದಾಗ ಏಕೀಕೃತ ವ್ಯವಸ್ಥೆ ತರ ಬಂದ್ಬಿಡುತ್ತದೆ. ಅಂದ್ರೆ ರಾಜ್ಯಗಳಿಗೆ ಯಾವುದೇ ವಿಷಯದಲ್ಲಿ ಕೇಂದ್ರ ಸರ್ಕಾರ ನಿರ್ದೇಶನ ನೀಡಬಹುದು. ಪಾರ್ಲಿಮೆಂಟಿನ ಶಾಸಕಾಂಗ ಅಧಿಕಾರ ವಿಸ್ತರಣೆ. ಓಕೆ, ಪಾರ್ಲಿಮೆಂಟ್ನ ಶಾಸಕಾಂಗದ ಅಧಿಕಾರದ ವಿಸ್ತರಣೆ, ಎಸ್, ಅದು ಕೂಡ ಆಗ್ತದೆ. ಅಂದ್ರೆ ಅವಧಿ, ಓಕೆ, ಸಂಸತ್ತಿನ ಅಧಿಕಾರದ ವಿಸ್ತರಣೆ ಆಗ್ತದೆ. ಓಕೆ, ಲೋಕಸಭೆ ಅವಧಿ ವಿಸ್ತರಣೆನೂ ಕೂಡ ಆಗ್ತದೆ, ರೈಟ್? ಇಲ್ಲಿ ಪಾರ್ಲಿಮೆಂಟಿನ ಸಂಸತ್ತಿನ ಶಾಸಕಾಂಗದ ಅಧಿಕಾರದ ವಿಸ್ತರಣೆ ಅಂತ ಹೇಳ್ತಾನೆ. ಬಟ್ ಇದು ಪಾರ್ಲಿಮೆಂಟಿನ ಆಕ್ಚುಲಿ ಲೋಕಸಭೆ ಶಾಸಕಾಂಗದ ಅಧಿಕಾರದ ವಿಸ್ತರಣೆ. ಓಕೆ ಓಕೆ, ಲೋಕಸಭೆ ಅವಧಿ ವಿಸ್ತರಣೆ, ರೈಟ್. ಶಾಸಕಾಂಗ, ಶಾಸಕಾಂಗ ಅಂದ್ರೆ ಶಾಸನ ಮಾಡುವ ಅಧಿಕಾರ. ಎಸ್, ರಾಜ್ಯ ಪಟ್ಟಿಯಲ್ಲಿರುವ ಅರ್ಥ ಆದ್ವಾ ಇದು? ಎಸ್, ಈ ಪ್ರಶ್ನೆ ಅರ್ಥ ಆಯ್ತಾ? Have you understood this question and each statement? ಈ ಪ್ರತಿಯೊಂದು ಸ್ಟೇಟ್ಮೆಂಟ್ ಅನ್ನು ಅರ್ಥ ಮಾಡ್ಕೊಡ್ರಿ. ಕೇಂದ್ರ ಕಾರ್ಯಾಂಗೀಯ ಅಧಿಕಾರದ ವಿಸ್ತರಣೆ ಅಂದ್ರೆ ಏನಪ್ಪಾ ಅಂದ್ರೆ ಕೇಂದ್ರ ಸರ್ಕಾರ ಯಾವುದೇ ವಿಷಯದಲ್ಲಿ ರಾಜ್ಯಗಳಿಗೆ ನಿರ್ದೇಶನ ನೀಡಬಹುದು, ಆದೇಶ ನೀಡಬಹುದು, ಎಕ್ಸಿಕ್ಯೂಟಿವ್ ಆಕ್ಷನ್ ತಗೋಬಹುದು. ರಾಜ್ಯ ಪಟ್ಟಿಯಲ್ಲಿರುವ ವಿಷಯಗಳ ಮೇಲೂ ಕೂಡ ಇವರು ಆದೇಶ ನೀಡಬಹುದು. ಅರ್ಥ ಆಯ್ತಾ? ಸೊ ಕಾರ್ಯಾಂಗೀಯ executive authority get extended. Okay, right. So ಅದು ಒಂದೇದು ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಎರಡನೇದು, ಉಚ್ಚ ನ್ಯಾಯಾಲಯದ ಅಧಿಕಾರಗಳನ್ನ ಭಾರತ ಸರ್ವೋಚ್ಚ ನ್ಯಾಯಾಲಯ ತೆಗೆದುಕೊಳ್ಳುತ್ತದೆ. ಇಲ್ಲ, ಇಲ್ಲಿ ನ್ಯಾಯಿಕ ಅಧಿಕಾರಗಳ ಮೇಲೆ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ. ನ್ಯಾಯಿಕ ಅಧಿಕಾರಗಳು ಯಥಾವತ್ತಾಗಿರ್ತವೆ. ಓಕೆ, ಓನ್ಲಿ ಕಾರ್ಯಾಂಗೀಯ ಮತ್ತು ಶಾಸನೀಯ ಅಧಿಕಾರಗಳು ವಿಸ್ತರಣೆ ಆಗ್ತವೆ. ಓಕೆ, ರೈಟ್. ಸೊ ಇದು ತಪ್ಪಾಗ್ತದೆ. ಹಿಂಗಾಗಿ ಅದನ್ನೇ ಸರಿ, ಅದನ್ನೇ ನಾವು ಇಲ್ಲಿ ಆಯ್ಕೆ ಮಾಡ್ಕೋಬೇಕು. ಪಾರ್ಲಿಮೆಂಟಿನ ಶಾಸಕಾಂಗದ ಅಧಿಕಾರದ ವಿಸ್ತರಣೆ. ಎಸ್, ಶಾಸಕಾಂಗ ಅಂದ್ರೆ ಸಾಮಾನ್ಯವಾಗಿ ನಿಮ್ಗೆಲ್ಲ ಗೊತ್ತು, ಸಂಸತ್ತು ರಾಜ್ಯ ಪಟ್ಟಿಯಲ್ಲಿರುವ ವಿಷಯಗಳ ಮೇಲೆ ಮಾತ್ರ ಕಾನೂನು ಮಾಡೋದು, ಸಾರಿ, ಕೇಂದ್ರ ಪಟ್ಟಿಯಲ್ಲಿರುವ ವಿಷಯ ಮೇಲೆ ಮತ್ತು ಸಮವರ್ತಿ ಪಟ್ಟಿಯಲ್ಲಿರುವ ವಿಷಯಗಳ ಮೇಲೆ ಕಾನೂನು ಮಾಡುತ್ತೆ. ಬಟ್ ಈ ಸಂದರ್ಭದಲ್ಲಿ ರಾಜ್ಯ ಪಟ್ಟಿಯಲ್ಲಿರುವ ವಿಷಯಗಳ ಮೇಲೂ ಕೂಡ ಕಾನೂನು ಮಾಡೋ ಅಧಿಕಾರವನ್ನು ಅದು ಪಡ್ಕೊಳ್ತದೆ. ಅದಕ್ಕೆ ಸೊ ಶಾಸಕಾಂಗದ ಅಧಿಕಾರದ ವಿಸ್ತರಣೆ, ಓಕೆ, ತಾತ್ಕಾಲಿಕವಾಗಿ, ರೈಟ್. ಸೊ ಲೋಕಸಭೆಯ ಅವಧಿಯ ವಿಸ್ತರಣೆ, ಎಸ್, 5 ವರ್ಷ ಇದ್ದದನ್ನು 6 ವರ್ಷ ಮಾಡ್ಬೋದು, ಇನ್ನೊಂದು ವರ್ಷಕ್ಕೆ ಅಂದ್ರೆ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಬೋದು. Okay, it can be extended any number of years, right. So provided, right, ಇದು ಏನು emergency is been extended. Emergency ಎಲ್ಲಿ ಮಟ್ಟ ಎಕ್ಸ್ಟೆಂಡ್ ಆಗುತ್ತೋ ಅಲ್ಲಿ ಮಟ್ಟನೂ ಅದನ್ನ ವಿಸ್ತರಣೆ ಮಾಡ್ಬೋದು. ಹಿಂತೆಗೆದ ತಕ್ಷಣ, ಹಿಂತೆಗೆದ 6 ತಿಂಗಳ ಒಳಗಾಗಿ ಮತ್ತೆ ಲೋಕಸಭೆಗೆ ಚುನಾವಣೆ ನಡೆಸಬೇಕಾಗ್ತದೆ. ಓಕೆ, ರೈಟ್. ಸೊ ಎಲ್ಲವೂ ಕೂಡ ಕರೆಕ್ಟ್ ಆಗಿದಾವೆ, ಇದು ಮಾತ್ರ ತಪ್ಪಾಗಿದೆ. ಓಕೆ, ಕರೆಕ್ಟಾ? ಅರ್ಥ ಆಯ್ತಾ? ಎಸ್, ನೋಡೋಣ ಇಲ್ಲಿ. ಆಯ್ತು ಅನ್ಸುತ್ತೆ ಆಲ್ಮೋಸ್ಟ್. ಎಸ್, ಇದು ESI ದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಸ್ನೇಹಿತರೆ, ESI ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿವೆ. ಓಕೆ, ಸೊ ಇನ್ನೊಂದು ಕ್ಲಾಸಲ್ಲಿ ಎಕನಾಮಿಕ್ಸು ಮತ್ತು ಸೈನ್ಸ್ ಎರಡು ತಗೊಳ್ಳೋಣ. ಎಕನಾಮಿಕ್ಸು ಮತ್ತು ಸೈನ್ಸ್ ಕ್ವಶನ್ಸ್ ಏನ್ ಕೇಳಿದ್ದ ಅಂತ. ಓಕೆ, ರೈಟ್. ಸೊ ಎಕನಾಮಿಕ್ಸು ಮತ್ತು ಸೈನ್ಸ್ ಕ್ವಶನ್ಸ್ ಏನ್ ತಗೊಂಡಿದ್ದ ಅಂತ ನೋಡೋಣಂತೆ. ಐದೂವರೆಗೆ ತಗೊಳ್ಳೋ ಇದನ್ನ ಕ್ಲಾಸನ್ನ 5:30ಗೆ, right. So just have a half an hour break and then will continue this. Okay, right. 5:30ಗೆ ತಗೊಳ್ತೀನಿ. ಸೈನ್ಸು ಮತ್ತು ಎಕನಾಮಿಕ್ಸ್ ಎರಡು ಕ್ವಶನ್ಸ್ ತಗೊಳ್ಳೋಣ ಅಂತ. ಓಕೆ, ಸೈನ್ಸು ಮತ್ತು ಎಕನಾಮಿಕ್ಸ್ ಕ್ವಶನ್ಸು ಏನಿದ್ದು ಅಂತ ನೋಡ್ತಾ ಬರೋಣ ಅಂತ, right. Okay, yes. So thank you very much. ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಓಕೆ, ನಿಮ್ಮ ಸ್ನೇಹಿತರಿಗೂ ಕೂಡ ಹಂಚ್ಕೊಡ್ರಿ, ಅವರು ಕೂಡ ಕ್ಲಾಸನ್ನು ಕೇಳಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡ್ರಿ. ಇದನ್ನು ಕೂಡ ನಿಮ್ಮ ಸ್ಟೇಟಸ್ ಇಡ್ರಿ. ಓಕೆ, ಸೊ ಯಾವುದು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ರಿ, ಅವರು ಕೂಡ ಕ್ಲಾಸನ್ನು ಜಾಯ್ನ್ ಆಗಲಿ. ಬಟ್ ಎಲ್ಲ ಕ್ವಶನ್ಸ್ನು ಅಂದ್ರೆ ಎಲ್ಲ ಎಕ್ಸಾಮ್ನಲ್ಲೂ ಬಂದಿರತಕ್ಕಂಥ ಏನು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಬಂದಿರುವ ಪಾಲಿಟಿ, ಎಕನಾಮಿಕ್ಸು, ಸೈನ್ಸು, ಓಕೆ, ಇವೆಲ್ಲ ಕ್ವಶನ್ಸ್ ಅನ್ನ GK questions ಅನ್ನು ಕೂಡ ಡಿಸ್ಕಷನ್ ಮಾಡೋಣ ಅಂತ. Okay, right. So thank you very much. Thank you. Bye bye then.